ಕಂಪ್ಲೇಂಟ್ ಕೊಟ್ಟಿದ್ದು ಯಾವಾಗ, 364A section ಯಾರ ಮೇಲೆ ಅದನ್ನ ಇಂಪ್ಲಿಮೆಂಟ್ ಮಾಡಲಾಗುತ್ತೆ, ಯಾವ ಕಾರಣಕ್ಕಾಗಿ ಇಂಪ್ಲಿಮೆಂಟ್ ಮಾಡಲಾಗುತ್ತೆ, ಆ 364A ಅಂದ್ರೆ ಏನು, ಈ ಎಲ್ಲ ವಿಚಾರಗಳ ಬಗ್ಗೆ CV Nagesh Revanna ಪರ ವಕೀಲರು ಅವರ ಪರವಾಗಿ ವಾದ ಮಂಡನೆಯನ್ನ ಮಾಡಿದ್ರು. ನಿರಂತರ ಪ್ರಯತ್ನ ಆಗ್ತಾ ಇದೆ ರೇವಣ್ಣ ಅವರನ್ನ ಮಾತಾಡಿಸುವಂತಹದ್ದು ರಸ್ತೆಯಲ್ಲಿಯೇ. ಕಾರಣ ಹಲವು ವಿಚಾರಗಳನ್ನ ಅವರಿಂದ ತಿಳ್ಕೋಬೇಕಾಗಿದೆ. ಅವರು ಕೂಡ ಮಾಧ್ಯಮಗಳಿಗೆ ಸಿಕ್ಕಿಲ್ಲ, ಮಾಧ್ಯಮಗಳಿಗೆ ಮಾತಾಡಬೇಕು ಅನ್ನುವಂತಹ ಭಯಕ್ಕೆ ಅವರಲ್ಲೂ ಇರುತ್ತೆ. ಎಷ್ಟು ದಿನ ಅವರು ಕಾದು ಕುಳಿತಿದ್ದಾರೆ, ಈಗ ಏನು ಮಾತಾಡ್ತಾರೆ, ಆ ಜ್ವಾಲೆ ಯಾವ ರೀತಿ ಸ್ಫೋಟಗೊಳ್ಳುತ್ತೆ ಅನ್ನೋದು ಕೂಡ ಸಹಜವಾಗಿ ಕಾದು ನೋಡ್ಬೇಕಾಗತ್ತೆ. ಕುಮಾರಸ್ವಾಮಿ ಅವರು ಈಗಾಗಲೇ ನಿರಂತರವಾಗಿ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ ಸರ್ಕಾರದ ವಿರುದ್ಧ. ಇವನ್ ಕಸ್ಟಡಿಯಲ್ಲಿ ಇದ್ದಾಗ ರೇವಣ್ಣ ಅವರು ಕೂಡ ಬೋರಿಂಗ್ ಹಾಸ್ಪಿಟಲ್ ಅಲ್ಲಿ ಒಂದು ಮಾತನ್ನ ಹೇಳಿದ್ರು, ರಾಜಕೀಯ ಷಡ್ಯಂತ್ರದಿಂದಾಗಿ ನನ್ನನ್ನ ಈ ರೀತಿ ಅರೆಸ್ಟ್ ಮಾಡಲಾಗುವಂತಹ ಕೆಲಸ ಆಗ್ತಾ ಇದೆ, ವಶಕ್ಕೆ ಕೊಡುವಂತಹ ಕೆಲಸ ಆಗ್ತಾ ಇದೆ, ನಾನು ಯಾವುದಕ್ಕೂ ಹೆದರಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು.
ಹೇಳಿ ಹೇಳಿ. ರೇವಣ್ಣ ಅವರನ್ನ, HD Revanna ಅವರನ್ನ ಪರಪ್ಪನ ಅಗ್ರಹಾರ ಜೈಲಿನಿಂದ ಈಗ ಬಿಡುಗಡೆಗೊಳಿಸಿ ಜಾಮೀನು ಪ್ರತಿ ಬಂದು ಕೆಲವೇ ಮಿನಿಟ್ನಲ್ಲಿ ಅವರನ್ನ ಬಿಡುಗಡೆಗೊಳಿಸಿ ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಾ, HD Revanna ಅವರ ವೆಹಿಕಲ್ ಇದು 6084 KA 09 MH 6084. ಈ ವೆಹಿಕಲ್ ನಲ್ಲಿ HD Revanna ಅವರು ಹೋಗ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಸಾರಾ ಮಹೇಶ್ ಕೂಡ ಇದ್ದಾರೆ. HD Revanna ಅವರು ಇದೇ ಇನೋವಾ ಕಾರ್ನಲ್ಲಿ ಹೋಗ್ತಾ ಇದ್ದಾರೆ. ನಾವು ಕೂಡ ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಆದ್ರೆ ರೇವಣ್ಣನವರು ರಿಪಬ್ಲಿಕ್ ಕ್ಯಾಮ್ರಾ ಕಂಡು, ರೇವಣ್ಣ ರಿಪಬ್ಲಿಕ್ ಕ್ಯಾಮ್ರಾ ಕಂಡು, ರಿಪಬ್ಲಿಕ್ ಲೋಗೋ ಕಂಡು ಕೈ ಮುಗಿದು ಏನು ಕೂಡ ಮಾತಾಡ್ಲಿಲ್ಲ. ಆದ್ರೂ ಕೂಡ ರೇವಣ್ಣ ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಇದೇ ವೆಹಿಕಲ್ನಲ್ಲಿ HD Revanna ಅವ್ರು ಹೋಗ್ತಾ ಇದ್ದಾರೆ. ಅವರು ಬಹಳ ನೊಂದಿದ್ದಾರೆ. ರೇವಣ್ಣ ಅವರು ಬಹಳ ನೊಂದಿದ್ದಾರೆ, ಮನಸ್ಸಿಗೆ ಅವ್ರಿಗೆ ಘಾಸಿ ಆಗಿದೆ. ಅವರು ಮೊನ್ನೆ JT ದೇವೇಗೌಡರು ಅವ್ರನ್ನ ಭೇಟಿಯಾದಾಗ ಹೇಳ್ತಾ ಇದ್ರು, ನಾನೇನು ಕೂಡ ಮಾಡ್ಲಿಲ್ಲ, ನನ್ನ ವಿರುದ್ಧ ಷಡ್ಯಂತ್ರವನ್ನ ಮಾಡಿದ್ರು ಅನ್ನೋ ರೀತಿಯಲ್ಲೆಲ್ಲ ಮಾತಾಡಿದ್ರು HD Revanna ಅವರು. ಈಗ ಅವರನ್ನ ಬಿಡುಗಡೆಗೊಳಿಸಲಾಗಿದೆ. ಬಿಡುಗಡೆಗೊಳಿಸಿ ಜಾಮೀನಿನ ಮೇಲೆ ಅವರು ಹೊರಗಡೆ ಬರ್ತಾ ಇದ್ದಾರೆ. ಷರತ್ತುಬದ್ಧ ಜಾಮೀನು HD Revanna ಅವರಿಗೆ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಷರತ್ತುಬದ್ಧ ಜಾಮೀನನ್ನ HD Revanna ಅವರಿಗೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಅವರನ್ನ ಈಗ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯ ಎಕ್ಸ್ಕ್ಲೂಸಿವ್ ದೃಶ್ಯ ರಿಪಬ್ಲಿಕ್ ಕನ್ನಡದಲ್ಲಿ, ಫಸ್ಟ್ ಎಕ್ಸ್ಕ್ಲೂಸಿವ್ ರಿಪಬ್ಲಿಕ್ ಕನ್ನಡದಲ್ಲಿ ಮಾತ್ರ. ನೋಡಿ, ಅವರು ಅವರನ್ನ ಕರ್ಕೊಂಡು ಹೋಗ್ತಿರುವಂತ ದೃಶ್ಯ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನು ಎತ್ತ ಅನ್ನೋದ್ರ ಬಗ್ಗೆ ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡೋಣ. HD Revanna ಅವರನ್ನ ಜಾಮೀನಿನ ಮೇಲೆ, ಷರತ್ತುಬದ್ಧ ಜಾಮೀನಿನ ಮೇಲೆ ಇಬ್ಬರು ಶ್ಯೂರಿಟಿ, ಹಾಗೆ 5 ಲಕ್ಷ ರೂಪಾಯಿ ಬಾಂಡ್, ಹಾಗೆ ಯಾವುದೇ ಕಾರಣಕ್ಕೂ ಕರ್ನಾಟಕವನ್ನು ಬಿಟ್ಟು ಹೊರಗಡೆ ಹೋಗಬಾರ್ದು, ಮತ್ತೆ KR ನಗರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಹೋಗಬಾರ್ದು, ಸಂತ್ರಸ್ತೆಗೆ ಪ್ರಭಾವ ಬೀರುವಂತ ಯಾವುದೇ ಅವಕಾಶ ಇಲ್ಲ ಅನ್ನೋ ರೀತಿಯಲ್ಲಿ ಅವರಿಗೆ ತಿಳಿಸಿ ಜಾಮೀನನ್ನ ನೀಡಿ ಷರತ್ತುಬದ್ಧ ಜಾಮೀನನ್ನ ಕೊಡಲಾಗಿದೆ. ಸದ್ಯಕ್ಕೆ HD Revanna ಅವರು ಆಗಮಿಸಿರುವಂತಹ ದೃಶ್ಯ. ಇದೇ ಕಾರಣದಲ್ಲಿ HD Revanna ಅವರು ಇದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನು ರಿಪಬ್ಲಿಕ್.
ಸರ್, ರಿಪಬ್ಲಿಕ್ ಕನ್ನಡವನ್ನ ಕಂಡು ಕೈ ಮುಗಿತಾ ಇದ್ದಾರೆ ರೇವಣ್ಣ ಅವರು, ಮಾತನಾಡ್ತಾ ಇಲ್ಲ. ರೇವಣ್ಣ ಅವರು ಬಹಳ ನೊಂದಿದ್ದಾರೆ. ಈ ಒಂದು 11 ದಿನ ಎಚ್.ಡಿ ರೇವಣ್ಣ ಅವರಿಗೆ ಸೆರೆಮನೆ ವಾಸ ಪರಪ್ಪನ ಅಗ್ರಹಾರದಲ್ಲಿ. ಮೊದಲು 4 ದಿನಗಳ ಕಾಲ SIT ಕಸ್ಟಡಿಗೆ ಅವರನ್ನ ಕೊಡಲಾಗಿತ್ತು. ಅದಾದ ನಂತರ ಎಚ್.ಡಿ ರೇವಣ್ಣ ಅವರನ್ನ SIT custody ಮುಗ್ದ ನಂತರ ಅವ್ರನ್ನ ಜುಡಿಷಿಯಲ್ ಕಸ್ಟಡಿಗೆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲಾಗಿತ್ತು. ಈ ನಡುವೆ ಎಚ್.ಡಿ ರೇವಣ್ಣ ಅವರು ಬಹಳ ನೊಂದಿದ್ದಾರೆ. ಹಾಗಾಗಿ ಮಾಧ್ಯಮಕ್ಕೂ ಕೂಡ ಅವರು ಪ್ರತಿಕ್ರಿಯೆಯನ್ನ ಕೊಡಲಿಲ್ಲ. ಯಾವಾಗ ಅವರು ಹೊರಗಡೆ ಬಂದ್ರು ನಾವು ಅವರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ ಎಚ್.ಡಿ ರೇವಣ್ಣ ಅವರು ಯಾವುದಕ್ಕೂ ಕೂಡ ಪ್ರತಿಕ್ರಿಯೆಯನ್ನ ಕೊಡಲಿಲ್ಲ. ಆದ್ರೆ ಈಗ ಎಚ್.ಡಿ.